ಗಣೇಶ್ ಬರ್ರಿ.
ಸರ್ ಬರ್ರಿ.
ಅಲ್ಲ, ಕಡೆ ಪ್ರಶಾಂತ ಕಡೆ ಕಡೆ ಬರ್ತಾರೆ.
ಕನ್ನೆ ಸರ್ ಬರ್ರಿ, ಪ್ರಶಾಂತ್ ಅಣ್ಣ ಅವರು.
ಬರ್ರಿ, ಹಾಂ, ಇನ್ನು ಸ್ವಲ್ಪ ಕೆಳಗೆ ಬನ್ನಿ ಸರ್. ಅಂದರೆ ಅಲ್ಲಿ ಬೆಳಕಿಗೆ ಬರಲಿ. ಲೈಟ್ ಹಾಕಿ.
ಲೈಟ್.
ಈ ಕಡೆ ಲೈಟ್ ಬೇಕಾಗಿತ್ತು. ಮೇಡಮ್, ಆ ಪರದೆ ಸ್ವಲ್ಪ ಸರ್.
ಸರ್, ಚಂದ್ರು, ನಿಲ್ ನಿಲ್. ಹಾಂ.
ನಾವು ಸಾಹೇಬೆಲ್ಲ ಆಮೇಲೆ
ಹಾಂ, ಹೇಳಿ.
ಸಾಹಿತ್ಯ ಇಲ್ಲಿ ಒಂದು ಈಗಾಗಲೇ ಇಲ್ಲಿ ಸಾಂಸ್ಕೃತಿಕವಾಗಿ ಅತ್ಯಂತ ಸಮೃದ್ಧವಾದಂಥ ತಾಲೂಕಿದು. ಬೇರೆ ಬೇರೆ ಸಮುದಾಯಗಳು, ಅವರು ಹವ್ಯಕರಿರ್ಬೋದು, ನಾಮಧಾರಿಗಳಿರ್ಬೋದು, ಮಡಿವಾಳರ ಸಮುದಾಯಗಳಿರ್ಬೋದು, ಚೆನ್ನಯ್ಯ ಸಮುದಾಯಗಳಿರ್ಬೋದು, ಇಂತಹ ಮತ್ತು ನಮ್ಮ ಸಮಗಾರ ಸಮುದಾಯ ಇರ್ಬೋದು. ಪ್ರತಿಯೊಂದು ಸಮುದಾಯಕ್ಕೂ ತನ್ನದೇ ಆದ ಅಸ್ಮಿತೆ ಇದೆ. ಆ ಅಸ್ಮಿತೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ಆಯಾ ಸಮುದಾಯದವರಿಂದ ಅಥವಾ ಬೇರೆಯವರಿಂದ ಆಗುವಂಥ ಕೆಲಸಗಳು ಆಗುವ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳು ಇರಬೇಕು ಅಂತ ಆಶಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.
ನಾವೆಲ್ಲ ಇರುವಾಗ ಕನಿಷ್ಠ ನಾನು ಧನ್ಯವಾದವನ್ನು ಅರ್ಪಿಸುವುದರ ಮೂಲಕವಾಗಿ ವಿಶೇಷವಾಗಿ ಶಿಕ್ಷಣ ಇಲಾಖೆಯ ವಿವಿಧ ನೌಕರರುಗಳ ಸಂಘಟನೆಗಳು, ಶಿಕ್ಷಕರು, ಆಮೇಲೆ ಉಳಿದೆಲ್ಲ ಇಲಾಖೆಗಳ ಏನು ಈ ನೌಕರರಿದ್ದಾರೆ, ಅವರು ತಮ್ಮ ತಮ್ಮ ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟಿರೋದಕ್ಕಾಗಿ. ಈಗ ಉದಾಹರಣೆಗಾಗಿ ನೀವು ಒಂದು ಇಲ್ಲಿ ಹೆಗ್ಗೋಡು ಮನೆ ಗೌಡರಿದ್ದಾರೆ. ಹೆಗ್ಗೋಡು ಮನೆ ಅಂತ ಹೇಳಿದ ತಕ್ಷಣ ನಮಗೆ ಯಾಕೆ ಆ ಗೌರವ ಹೆಚ್ಚು ಮೂಡುತ್ತದೆ? ಹೋರಾಟ ಮಾಡಿ ತಮ್ಮ ಈ ಸಿದ್ದಾಪುರಕ್ಕೆ, ಅಂಕೋಲಾ ಮತ್ತು ಸಿದ್ದಾಪುರಕ್ಕೆ ಒಂದು ಹೆಸರನ್ನು ತಂದುಕೊಟ್ರಲ್ಲ, ಕರ್ನಾಟಕದ ಎರಡನೆಯ ಬಾರ್ಡೋಲಿ ಅಂತ ಹೇಳಿ ಸಿದ್ದಾಪುರಕ್ಕೆ ಬಂತು. ಯಾಕಾಗಿ ಬಂತು? ಅಷ್ಟು ತ್ಯಾಗ ಮನೋಭಾವದಿಂದ, ಅಷ್ಟೊಂದು ಅರ್ಪಿತ ಮನೋಭಾವದಿಂದ ಆ ಹೆಸರು ಬಂದಿದೆ. ಅದಕ್ಕೋಸ್ಕರವಾಗಿ ನಾವು ಸ್ವಾತಂತ್ರ್ಯ ನಂತರದಲ್ಲಿ ಆ ಹೆಸರುಗಳನ್ನು ಏನೋ ಅಷ್ಟೊಂದು ಬೆಳೆಸ್ಕೊಂಡು ಹೋಗೋದಕ್ಕೆ ಅಷ್ಟು ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ
ಕಾರ್ಯಕ್ರಮದ ನಿರ್ವಹಣೆ ನಾವೇನ್ ಮಾಡಿದೀವೋ ಅದು ಸಾಕಾಗೋದಿಲ್ಲ. ನಾನು ಮುದ್ದಾಮ ಹೋಗ್ತೀನಿ, ಸಮಯ ಬಹಳ ಕಡಿಮೆ ಆಗುತ್ತೆ. ಸಮಯದ ಅವಕಾಶ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ.